Vikram Gowda alias Vikram Gowdlu alias Srikanth, most wanted Naxal of Karnataka, ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ.
ಚೂರು ಹಿಂದೆ ಹಿಂದೆ ಬರಿ ಹಿಂದೆ.
ಎರಡೂ ಸೈಡು, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು. ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಅವರ ಮೇಲೆ 61 ಕೇಸ್ಗಳಿತ್ತು. ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ 19 ಕೇಸು ಕೇರಳದಲ್ಲಿ ಇತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನು ನಮ್ಮ anti naxal force ಏನು ISD ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ anti naxal force ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ SP ANF Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು 10 ದಿನಗಳಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. 10th ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ನಮ್ಮ ISD DGP ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟಲ್ಲಿ ಕೂಂಬಿಂಗ್ ಆಪರೇಷನಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district SP, western range IG ಅವ್ರದ್ದು ಕೂಡ ಸಹಯೋಗ ಬಹಳ ಇದೆ. ಒಟ್ಟು ಇದು ಒಂದು I can say it's a good feather, it's a feather in the cap of ANF. ANF 2005 ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು 4ನೇ ಎನ್ಕೌಂಟರ್ ANF. So Vikram ಗೌಡ್ರ ನಂತರ ಇನ್ನು ಒಂದು 5-6 ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ KSISF ಇಂದ 75 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ 25 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು ಫಲಶ್ರುತಿ.
ಮೇಡಮ್, ನಿನ್ನೆ
ಇನ್ನು ನಾನು ಹೆಚ್ಚು ಏನು ಡೀಟೇಲ್ಸ್ ಹೇಳಕ್ಕಾಗಲ್ಲ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈ ಆಪರೇಷನ್ ಹೇಗಾಯ್ತು ಅಂತ ಒಂದು ಈ ಆಪರೇಷನ್ ನಿನ್ನೆ ಹೇಗಾಯ್ತು? ನಿನ್ನೆ ಹೇಗೆ?
ಆಪರೇಷನ್ ಎಷ್ಟು ಹೊತ್ತಿಗೆ ಆಯ್ತು?
ಅದ್ಯಾವುದು ನಾನು ಹೇಳಲಿಕ್ಕಾಗಲ್ಲ, ಎಲ್ಲ ಅದ್ಯಾವುದು ನಾನು ಹೇಳಲಿಕ್ಕಾಗಲ್ಲ.
ಎಷ್ಟು ಹೊತ್ತಿಗೆ ಆಯ್ತು?
ಇದು ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ 1, ಕಬಿನಿ 2 ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂತ ವಿಕ್ರಮ್ ಗೌಡ ಮೃತ ಹೊಂದಿರೋದು.
ಮೇಡಮ್,
ಇಲ್ಲ, ಅವರು ಬರೀ ಅವರು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು.
ಈ ಎನ್ಕೌಂಟರ್ ಅಲ್ಲಿ ಇನ್ನೊಬ್ರು ಯಾರಿಗೆ ಇದಾಗಿದೆ
And he is 46 years old about, he is about 46 years old, and he is native of Karkala taluk. ಮತ್ತು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ.
ಮೇಡಮ್?
ಇಷ್ಟು ಮುಂದೆ
ಈ
ಅಲ್ಲ, ಬೇರೆ ಜನ
ನಾನಿನ್ನೇನು ಹೇಳಕ್ಕಾಗಲ್ಲ.
ಎನ್ಕೌಂಟರ್ ಎಷ್ಟೊತ್ತು ಎನ್ಕೌಂಟರ್ ನಡೆದಿದೆ?
ಅಲ್ಲ, ಬೇರೆ ಜನ ಇದ್ರ ಅಂತ, ಬೇರೆ ಜನ ಇದ್ರ ಟೀಮ್ ಅಲ್ಲಿ?
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ?
ಅದೇನು ನಾನು ಡೈವರ್ಜ್ ಮಾಡೋಕ್ಕಾಗಲ್ಲ.
ಎಷ್ಟು ಜನ ಇದ್ರು ಮೇಡಮ್
ತನಿಖೆ ಎಲ್ಲ ನಡೀತಾ ಇದೆ. ಅಂಡ್ ಜಿತೇಂದ್ರ ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ಏನಾದ್ರು ANF
ಯಾರಾದ್ರೂ ಎಸ್ಕೇಪ್ ಆಗಿದ್ದಾರಾ ಅಂತ?
No, all those details I can only say
ಗೆ ಗಾಯ ಆಗಿದೆಯಾ ಅಂತ?
police ಮ್ಯಾನಿಗೆ ಏನೋ ಇಂಜುರೀಸ್ ಇಲ್ಲ ಅಲ್ಲ?
after investigation gets completed.
ಪೊಲೀಸ್ ಮ್ಯಾನ್ ಏನು injuries?
Police man injuries.
Everything will, ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ, ಇನ್ನು ಕಾರ್ಯವಾಹಿ ನಡಿಬೇಕಾಗ್ತದೆ. ಸೊ ತನಿಖೆ ಇನ್ನು ಮುಂದೆ.
ಅಲ್ಲಿ ಆ ಟೀಮ್ ಅಲ್ಲಿ? ವಿಕ್ರಮ್ ಗೌಡ ಟೀಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ಇದನ್ನು?
ಈಗ ನಾನು ಯಾವುದು ಅದು ಡೈವರ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Combing ಮುಂದುವರೆದಿದೆ.
Combing ಮುಂದುವರಿದಿದೆ,
ಯಾವ
ಎಷ್ಟು
ಎಷ್ಟು ಟೀಮ್ ಎಷ್ಟು
ತ್ವರಿತಗತಿಯಲ್ಲಿ.
ಎಷ್ಟು ತಂಡ
ಎಲ್ಲೆಲ್ಲ
ಕಡೆಗಳಲ್ಲಿ ಎಷ್ಟು?
ಕೂಮಿಂಗ್ ಮಾಡ್ತಾ ಇರೋದು ಮೇಡಮ್?
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಮೇಡಮ್ ಕೂಮಿಂಗ್?
ಆಪರೇಷನಲ್.
ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ.
ಅದು ನಾವು ಇನ್ಫಾರ್ಮೇಶನ್ ಹೇಳ್ಬಿಟ್ರೆ ಅವರು.
ಜಿಲ್ಲೆಯಲ್ಲಿ.